ಈ ಪ್ರಪಂಚನೇ ಪ್ರೀತಿ ತೋರಿಸ್ತಿದೆ, ಆದ್ರೆ ಅಣ್ಣವರು appu ಸರ್ ಇದ್ದಿದ್ರೆ ಏನ್ ಹೇಳ್ತಿದ್ರು ಸರ್?
ಸರ್, ಆ ಅದು ಇವತ್ತು ಮರೆಯಲು ಅಸಾಧ್ಯ. ನಾವು ಅವ್ರನ್ನ ನಮ್ಮ ಗುರುಗಳು, ನಮ್ಮ ದೇವರು, ನಮ್ಮ ಮನೆಯವರು, ನಾವು ಒಡಹುಟ್ಟಿದವರು. ನಮ್ಮನ್ನು ಒಂದು ದಿನನೂ ನಾವು ಕೆಲಸದವ್ರ ಥರ ನಮ್ಮನ್ನು ಯಾವತ್ತೂ ಅವ್ರು ನೋಡಿಲ್ಲ. ಇವತ್ತೇನೇನ ಅವ್ರು ಇದ್ದಿದ್ರೆ, ಈ ಥರ ಸಿಚುವೇಶನ್ ನೋಡಿದರೆ, ಆ ಥರ ಒಂದು ಮಾತಿದೆಯಲ್ಲ, ಅದು ಮುತ್ತು ಹಂಗೆ ಸುರಿದೋಗಿರೋದು. ಆ ಮುತ್ತು ನಮ್ಗೆ ಆ ಮುತ್ತು ಸಿಕ್ಕಿಲ್ಲ. ನಮ್ಮ ಚಿಕ್ಕ ಬಾಸ್ ಇದ್ದಿದ್ರೆ, ನಮ್ಮ ಬಾಸ್ ಇದ್ದಿದ್ರೆ ಇವತ್ತಿನ್ನ ನನ್ನನ್ನು ಯಾವ ಮಟ್ಟಕ್ಕೆ ತೊಗೊಂಡೋಗಿರೋರು ಅಂದರೆ, ಅವ್ರಿಗೆ ನನ್ನ ಕಂಡ್ರೆ ಭಾಳ ಖುಷಿ. ಚೆನ್ನಾಗಿ ರೇಗ್ಸೋರು, ಏ ಕೆಮ್ಮು ಎಲ್ರಿ ರೀ ಕಾಣಲೇ ಇಲ್ಲ ಅನ್ನೋರು. ನಮ್ದೊಂದು ಸಬ್ ಟೈಟ್ಲ್ ಅದು ಕೆಮ್ಮು ಅಂತ. ಅದು ನಾನು ಹೇಳ್ಕೊಟ್ಟೆ ದೊಡ್ಡ ಮನೆ ಹುಡುಗರಲ್ಲೆಲ್ಲ ಡೈಲಾಗ್ ಇದೆ, ನಾನು ಸೃಷ್ಟಿ ಮಾಡಿದ್ದದು. ಹಿಂಗೆ ನಾನು ಸೃಷ್ಟಿಕರ್ತ. ನನಗೆ ನಾನೇ ಒನ್ ಮೋರ್ ನನಗೆ ನಾನೇ ಏಯ್ ರುಬ್ಬೋ ಹೋಗೋ ಅಲ್ಲಾಡ್ಸೋ ಇದೆಲ್ಲ ಇವತ್ತು ಹುಡುಗರಿಗೆ ಇದೇ ಇಷ್ಟ ಆಗೋದು. ಇವತ್ತು ಅವ್ರಿಗೆ ಹೇಳ್ತಾರೆ, ನಾವೇನು ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಮಾಡಲಿಲ್ಲ. ಅದೆಲ್ಲ ಅವ್ರು ರೂಢಿ ಕರ್ತ್ಕೊಂಡು ಚೆನ್ನಾಗಿದೆ, ಅವ್ರು ಖುಷಿ ಪಟ್ಟವ್ರೆ. ಅಲ್ಲಾಡ್ತಂದ್ರೆ ಹೆಣ್ಮಕ್ಳು ಇರ್ತಾರೆ, ಅಲ್ಲ ಅಲ್ಲ ಕಾಲೇಜಲ್ಲಿ ಕರೆದವ್ರೆ. ಮೊನ್ನೆ ಆರ್ ಎನ್ ಐ ಇದು ಆರ್ ಎನ್ ಎಸ್ ಐ ಟಿಗೆ ಹೋಗಿದೆ. ಏನು ಗೌರವ, ಏನು ಆ ಪ್ರೀತಿ. ಮೊನ್ನೆ ಇನ್ನೊಂದು ಯಾವುದೋ ಒಂದು ಕಾಲೇಜ್ಗೆ ಹೋಗಿದ್ದೆ, ನಿನ್ನೆ ಪ್ರಮೋಷನ್ಗೆ ಹೋಗಿದ್ದೆ, ಅಲ್ಲಿ ಐದಾರು ಪಿಕ್ಚರ್ ಪ್ರಮೋಷನ್ ಮಾಡಿದ್ದೀನಿ. ಇದೆಲ್ಲ ನಾನು ಮಾಡ್ತಾಯಿದ್ದೀನ ಅಂತ ನನಗೇ ಶಾಕ್ ಆಗ್ತಾಯಿದೆ. ಇರಲಿ, ದೇವ್ರು ಕೊಟ್ಟ ತಿರಸ್ಕಾರ ಮಾಡಬಾರ್ದು, ತಗೊಳ್ಳೋಣ, ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸೋಣ. ನೀವೇನೇ ಕೇಳಿದ್ರು, ನಾವೇನೇ ಹೇಳಿದ್ರು, ನಿಮ್ಮ ಪ್ರೀತಿ ಒಂದಿದ್ರೆ ಎಲ್ಲ ನಡ್ಕೊಂಡೋಗುತ್ತೆ. ಇಷ್ಟೇ ನಾವು ಕೇಳೋದು.
ಸರ್, ನೀವು ಅಷ್ಟು ಕ್ಲೋಸ್ ಆಗಿದ್ರಿ appu ಸರ್ ಜೊತೆ ಎಲ್ಲ, ಅವರು ಇಲ್ಲ ಅಂತ ಗೊತ್ತಾದಾಗ ಏ ಹೆಂಗಿತ್ತು ಸರ್ ಆ ಪರಿಸ್ಥಿತಿ?
ಸರ್, ನಾನು ನಾನು ಯಾರೋ ಒಂದು ಪೊಲೀಸ್ ಆಫೀಸರ್ಗಳಿಗೆ ಒಂದು ಇನ್ನೂರು ಜನಕ್ಕೆ ಅಡುಗೆ ಮಾಡ್ತಾಯಿದ್ದೆ. ಶುಕ್ರವಾರ ಒಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಲಿ ಅಡುಗೆ ಮಾಡ್ತಾಯಿದ್ದೆ. ಲೆವೆನ್ ಟ್ವೆಲ್ಗೆ ಒಂದು ಫೋನ್ ಬಂತು, ಏನು appu ಅವ್ರು ತೀರೋಗಿದ್ದಾರಂತ. ಹೌದಾ? ಏಯ್ ಇಲ್ಲ ರೀ, ಯಾವನ್ ಹೇಳಿದ್ದು, ಅವ್ರೇನಕ್ಕೆ ರಾಗಣ ತೀರೋಗಿ ಹೋಗ್ಬೋತಾರೆ ಅಂತ ಅಂದ್ಕೊಂಡಿದ್ದೆ. ಏಯ್ ಇಲ್ಲ ಇಲ್ಲ ಇಲ್ಲ, ಭಾಷೆ ಹೋಗ್ಬಿಟ್ಟಿದ್ದಾರೆ. ಆಮೇಲೆ ನನಗೆ ಇನ್ನೂ ಎರಡು ನಿಮಿಷದಲ್ಲಿ ಬೇರೆ ಫೋನ್ ಬಂತು ಒರಿಜಿನಲ್ ಆಗಿ. ಸರ್, ನಾಲ್ಕು ದಿನ ನಾನು ಊಟನೂ ಮಾಡಿಲ್ಲ, ತಿಂಡಿನೂ ಮಾಡಿ. ನಾನು ನೋಡಿರ್ಬೋದು ನೀವೆಲ್ಲ, ಹನ್ನೊಂದನೇ ದಿನದಲ್ಲಿ ನಾನು ತಲೆ ಎಲ್ಲ ಕೊಟ್ಟೆ. ಇದ್ರ ನಮ್ಮನ್ನು ನಮ್ಮದು ಅವ್ರದ್ದು ಭಾವನೆಗಳು ಬೇರೆ ಬೇರೆ ಇತ್ತು. ಆ ಪ್ರೀತಿ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೀವಿ, ಒಂದೇ ಹಾಸಿಗೆಯಲ್ಲಿ ಮಲಗಿದ್ದೀವಿ. ನಮ್ಮನ್ನು ಯಾವತ್ತೂ ಆ ಥರ ನೋಡ್ತಿದ್ದವ್ರ ಹತ್ರ ಅದೇ ಥರ ಉಳಿಸೋದು ಇದೆಲ್ಲ. ಇವತ್ತು ನಾನಂತೂ ಒಂದು ತಿಂಗಳು ಎರಡು ತಿಂಗಳು ಬೇಜಾರಾಗ್ಬಿಟ್ಟೆ. ಒಂದಿನ ಕೂತ್ಕೊಂಡು ಚೆಕ್ ಮಾಡ್ತಾಯಿದ್ದೆ, ನಮ್ಮ ಹೋಟ್ಲಲ್ಲಿ ಒಂದು ಫೋಟೋ ರೆಡಿ ಮಾಡುತ್ತೆ, ಅಮ್ಮಂದು ಅಪ್ಪಂದು ಬಾಸ್ದು ಮೂರು ಜನದ ಒಂದು ಫೋಟೋ ಹಾಕಿ ಕೆಳಗಡೆ ಹಾಕಿ ಆ ಆಶೀರ್ವಾದ ಎಲ್ಗೂ ತೊಗೊಂಡೋಯ್ತು. ಇದೆಲ್ಲ ಬೆಳೆಸ್ತು ಇಷ್ಟೇ.